ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಹೋತನಹಳ್ಳಿ, ಹಿರೇಮನಕಟ್ಟಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸ್ವಚ್ಛತಾ ಶನಿವಾರ ಅಭಿಯಾನದಡಿ ಚರಂಡಿಗಳ ಸುತ್ತ ಬೆಳೆದಿದ್ದ ಹುಲ್ಲು, ಕಳೆಗಿಡ ತೆರವುಗೊಳಿಸಿ ಕಟ್ಟಿಕೊಂಡಿದ್ದ ಚರಂಡಿಗಳನ್ನು ಗ್ರಾಮ ಪಂಚಾಯತ್ ಸಿಬ್ಬಂದಿ, ವಾರ್ಡ್ ಸದಸ್ಯರು, ಸ್ವಚ್ಛತಾಗಾರರು ಮತ್ತು ಸಾರ್ವಜನಿಕರು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡು ಸ್ವಚ್ಛಗೊಳಿಸಿದ್ರು. ಹಾಗೆಯೇ ಕುಂದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನರಿಗೆ ಗ್ರಾಮ ಪಂಚಾಯತ್ ವತಿಯಿಂದ ಕಸದ ಬುಟ್ಟಿಗಳನ್ನು ವಿತರಿಸಿ ಸೂಕ್ತ ತ್ಯಾಜ್ಯ ವಿಲೇವಾರಿ ಕುರಿತು ಎಸ್ಬಿಎಂಜಿ ಸಮಾಲೋಚಕರು ಜಾಗೃತಿ ಮೂಡಿಸಿದ್ರು. ನಿಮ್ಮೂರಿನಲ್ಲಿ ನಡೆಯುವ ಸ್ವಚ್ಛ ಶ್ರಮದಾನದಲ್ಲಿ ನೀವು ಪಾಲ್ಗೊಳ್ಳಿ, ಪರಿಸರದ ಸ್ವಚ್ಛತೆಗೆ ಆದ್ಯತೆ ನೀಡಿ.
ಸ್ವಚ್ಛಮೇವ ಜಯತೆ.